ಹಾಯ್, <laughs> ನಮಸ್ತೆ. ಇದ್ದಾನೆ. ನಾವ್ ಎಲ್ಲಿಗೆ ಹೋಯ್ತಿದೀವಿ ಮುದ್ದು?
ನಮ್ಮ ಹಾಸನದ MLA ಆದ
<laughs> ರಂಗಸಾಮಣ್ಣರು.
ರಂಗಸ್ವಾಮಣ್ಣವ್ರ ಜೊತೆ ಇವತ್ತು.
ಮುದ್ದು ಕುಶಾನ್ ಅವರು, <laughs> ರಂಗಸಾಮಣ್ಣ, ಮುದ್ದು ಕುಶಾನ್. ನಾವೆಲ್ಲ ಮಠದ ಜಾತ್ರೆಗೆ ಹೋಯ್ತಿದೀವಿ. ಹೇಳ್ಬೇಕು ಜೋರಾಗಿ. ಹ್ಞೂ, ಮಚ್ಚು ಚಾಚು. ಹ್ಞೂ, ಓದ್ತೇವಿ. ಡನ್. ಹಾ, ನಾ ಬನ್ನಿ, ಅಲ್ಲಿ ಸಿಗೋಣ. ಬಾಯ್ ಬಾಯ್.
ಇದು ನೋಡು, ಆಪೋಸಿಟ್ ಬರ್ತಾಯ್ತಲ್ಲ, ಹೆಂಗೈತ್ ನೋಡಿದೇನು?
ಏನ್ ಆಪೋಸಿಟ್ ಬತ್ತಲ್ಲ ಅದು?
ಹೋಗ್ತಾರ JCB ಮುಂದೆ.
ಜಾತ್ರೆಗೆ ಎಂಟ್ರಿ ಆಗ್ತಿದೀವಿ ನೋಡಿ.
ಸಖತ್ತು ಜನ.
ಹೌದಲ್ವಾ?
ಏನಕ್ಕೆ ಹೇಳು?
ಏನಕ್ಕೆ?
ಶಿವರಾತ್ರಿ ಹಬ್ಬ. ಜಾಗರಣೆ ಇರ್ತಾರಲ್ಲ, ಜಾಗರಣೆ ಒಂದು, ಉಪವಾಸ ಒಂದು, ಎರಡು ಇರುತ್ತೆ.
ಮುದ್ದು ನೋಡು. ಹಾಯ್ ಮುದ್ದು. ಆ? ನಾಯಿ ಮರಿ ನೀನು. ಎಷ್ಟು ಹೇಳ್ತಾರೆ? ಕರೆಕ್ಟಾಗಿ ಹಾಕ್ರಿ. ನಾಯಿ ಮರಿ, ನಾಯಿ ಮರಿ. ಬೇಬೆ. ಮುದ್ದು ಬೇಬೆ.
ತಪ್ಪಾಯ್ತು ಅನ್ನು.
ಚಿರತೆ ಮುದ್ದು ತಪ್ಪಾಯ್ತು.
ಅವನು ತಪ್ಪಾಯ್ತಂತೆ.
ಎಕ್ಸಿಟ್ ಇಂದ ಎಂಟ್ರಿ ಆಗ್ತವ್ರಿ ನಾವೇ. ಬಂತು ನೋಡು.
ಇಲ್ಲಿ ನೋಡಿ ಇಲ್ಲಿ.
ಕಾಡೊಳಗ್ ಬಂದಿದೀವಿ, ಮುದ್ದು ಇಲ್ಲೇ ಬಿಟ್ಟು ಹೋಗ್ತೀವಿ.
ಇವನು ಕಚ್ಚೋ ಮಂಗ, ಕಚ್ಚ ಮಂಗ.
ತೋರ್ಸು ಕಚ್ಚ ಮಂಗನ, ತೋರ್ಸು.
ಅಮ್ಮ ಬೇಡ, ಕಚ್ಚುತ್ತೈತೆ ಮುಂಗ ಅಮ್ಮ.
ಆ ನೀನು ಕಚ್ಚ.
ಹೋಗ್ಬಿಟ್ಟು ಹೋಗು.
ಮುದ್ದುನ್ ಬಿಡಿ, ಬಿಡ್ರಿ ಮುದ್ದುನ.
ಹೋಗು.
ಹೋಗು ಚೀಟದ ಹತ್ರ.
ಏನು ಎಲ್ಲಿ ರೋಪ್ ಹಾಕ್ತೀಯ ನಮ್ಮ ಹತ್ರ?
ಕರಡಿ ಆನೆ ಎರಡೇ.
ಒಳಗಡೆ ಹೊಟ್ಟೆ ಸೂ ಅಂತ ಅಳು ಅಳು ಮತ್ತು ಊ, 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 ಅಳು. ಹಾ, ವಿಡಿಯೋ ಮಾಡ್ತಾ ಇದ್ದೀನಿ.
ಕಲ್ಲಯ್ಯ.
ಅದ್ರೊಳಗೆ ಕಳಿಸ್ರಿ. ಹಾ.
ತಾತಕ್ಕೆ.
ಹಾಯ್ ಮಾಡು, ಹಾಯ್ ಹಾಯ್, ಕೈ ಎತ್ತು. ಫಸ್ಟ್ ಇದು ಫಸ್ಟ್ ಅಲ್ಲಿತ್ತು.